ಬೇಕೆ ಬೇಕು ಆ ಬೇಕು ಬೇಕೆ ಬೇಕು ಆ ಬೇಕು ಈಗ ಬೆಂಬಲ ಬೆಲೆ ಬೇಕು ಬೇಕೆ ಬೇಕು ಆ ಬೇಕು ಬೇಕೆ ಬೇಕು ಅವರಿಗೆ ಬೆಂಬಲ ಬೆಲೆ ಬೇಕು ಬೇಕೆ ಬೇಕು ಅವರಿಗೆ ಬೆಂಬಲ ಬೆಲೆ ಬೇಕು ಬದುಕಿ ಬದುಕಿ ಕೋಲಾರ ಜಿಲ್ಲೆ ರೈತರನ್ನ ಬದುಕಿ ಉಳಿಸಿ ಉಳ್ಸಿ ಕೋಲಾರ ಜಿಲ್ಲೆ ರೈತರನ್ನ ಉಳಿಸಿ ಅವರ ಬೆಳೆಗಾರರನ್ನ ಉಳಿಸಿ ಇವತ್ತು ಎಲ್ಲ ಕೆಂಪಗಾಗೋಗ್ಬಿಟ್ಟಿದೆ ಮಾವಿನಕಾಯಿ ಬಿದ್ದು ಬಿಡುತ್ತೆ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಒಂದು ಸ್ಟೇಜ್ ಬರುತ್ತೆ ಇವತ್ತು ಇವತ್ತು ನಾಳೆ ಕ್ಯಾಬಿನೆಟ್ ಮೀಟಿಂಗನ್ನು ನಂದಿ ಹಿಲ್ಸಲ್ಲಿ ಇಟ್ಕೊಂಡಿದ್ದಾರೆ ನಂದಿ ನದಿ ಬೆಟ್ಟದಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನ ಸರ್ಕಾರವನ್ನು ನಾವು ಒತ್ತಾಯ ಪಡ್ತೇವೆ ಮತ್ತು ಮಾಡ್ತೇವೆ ತತ್ತಕ್ಷಣ ಈ ಒಂದು ಬೆಂಬಲ ಬೆಲೆ ಯಾವ ರೀತಿ ಇವತ್ತು ಪಕ್ಕದ ರಾಜ್ಯ ಆಂಧ್ರದಲ್ಲಿ ಘೋಷಣೆ ಮಾಡಿದ್ದಾರೆ ಅದೇ ಮಾದರಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಘೋಷಣೆ ಮಾಡಬೇಕು ತತ್ತಕ್ಷಣ ಘೋಷಣೆ ಮಾಡಬೇಕು ಹೊದರು ಕೂಡ ನೋಡಿ ನೋಡಿದ್ದೇವೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ ಒಂದು ತೀರ್ಮಾನವನ್ನ ಟೊಮೆಟೊ ಬೆಂಬಲ ಬೆಲೆ ಆಗಲಿ ಅಥವಾ ಮಾವಿನ ಬೆಲೆ ಬೆಂಬಲ ಬೆಲೆ ಆಗಲಿ ಎರಡಕ್ಕೂ ಅವರು ಸಂಕಷ್ಟಕ್ಕೆ ಜನರಿಗೆ ತೊಂದರೆ ರೈತರಿಗೆ ತೊಂದಿದ್ದಾರೆ ಅದೇ ರೀತಿ ಇವತ್ತು ಎಲ್ಲ ಸರ್ಕಾರವನ್ನು ನಾವು ಒಂದು ತಿಂಗಳಿಂದ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ ಅನೇಕ ಸಂದರ್ಭಗಳನ್ನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇನೆ ಮಂತ್ರಿಗಳನ್ನು ಭೇಟಿ ಮಾಡಿ ಮಾಡಿದೆ ಮಾಡಿ ಸಂಬಂಧಪಟ್ಟ ಮಂತ್ರಿಗಳನ್ನು ಭೇಟಿ ಭೇಟಿ ಮಾಡಿದ್ದೇವೆ ಯಾರೂ ಕೂಡ ಸ್ಪಂದಿಸಲಿಲ್ಲ ಬಹುಶಃ ಇವತ್ತು ನಾಳೆ ಏನು ತೀರ್ಮಾನಗಳು ತಗೊಳ್ತಿದ್ರೆ ಎರಡು ಜಿಲ್ಲೆಗಳನ್ನು ಕೂಡ ಬಂದ್ ಮಾಡಿಸೋದಕ್ಕೆ ನಾವು ತತ್ ಕಾರ್ಯಕ್ರಮ ರೂಪಿಸ್ತೇವೆ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಮುಖ್ಯನ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ ಮನೆ ಘನ ಸರ್ಕಾರಕ್ಕೆ ಮುಳುಭಾಗದ ಶಾಸಕನಾಗಿ ನಿಮ್ಮ ಕೈ ಮುಗಿದು ಒತ್ತಾಯ ಮಾಡ್ತೀವಿ ಇವತ್ತು ಗಡಿಭಾಗದಲ್ಲಿರ್ತಕ್ಕಂಥ ಶ್ರೀನಿವಾಸಪುರ ಮತ್ತು ಮುಳುಬಾಗಲು ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆ ಬಹುಶಃ ನಿಮ್ಮ ಭೂಪುರದಲ್ಲಿ ಇಲ್ಲ ಅಂತ ಕಾಣಿಸುತ್ತೆ ನಾವು ಕರ್ನಾಟಕ ರಾಜ್ಯದ ಭೂಪುರ ಇಲ್ಲ ಅಂತ ಕಾಣಿಸುತ್ತೆ ನಿಮಗೆ ಅಷ್ಟು ತಾಸಾರ ಮನೋಭಾವ ನಮ್ಮ ಬಗ್ಗೆ ತೋರಿಸ್ತಾ ಇದ್ದೀರಿ ಇವತ್ತು ನಾವು ಬದುಕಲಿಕ್ಕೆ ಎರಡು ಬೆಳೆ ಇದೆ ನಮ್ಮ ಒಂದು ಮ್ಯಾಂಗೋ ಒಂದು ಟೊಮೊಟೊ ಇವತ್ತು ನಾವು ಅಣ್ಣಾಪುರದಲ್ಲಿ ಅಥವಾ ಮುತ್ತುಟ್ಟಲ್ಲಿ ನಮ್ಮ ಎಂಟಿ ಮಕ್ಕಳ ಒಂದು ಒಡವೆನ ಹಡ ಇಟ್ಟು ಇವು ನಮ್ಮ ಮ್ಯಾಂಗೋ ಬೆಳಿತೇವೆ ಟೊಮೊಟೊ ಬೆಳಿತೇವೆ ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ನೀವು ಆರ್ ಸಿ ಬಿ ನಿಮ್ಮ ಕಣ್ಣು ಕಾಣಿಸುತ್ತೆ ಇನ್ನೊಂದು ಕಾಣಿಸುತ್ತೆ ಇವತ್ತು ಪಕ್ಕದ ರೈತರು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಿಮ್ಮ ಶೋಕಿಗೋಸ್ಕರ ಒಂದು ಬಂದು ಮಾದೇಶ್ವರ ಬೆಡ್ದಲ್ ಮಾಡ್ತೀವಿ ಇನ್ನೊಂದು ನಂದಿ ಬೆಡ್ತಲ್ ಮಾಡ್ತೀವಿ ಕಣ್ಣು ಕಾಣಿಸ್ತಾ ರೈತ ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ಒಂದು ತಿಂಗಳಿಂದ ಸತ್ತವಾಗಿ ನಾವು ಮುಖ್ಯಮಂತ್ರಿ ಕೇಳ್ಕೊತಾ ಇದೀವಿ ನಮಗೆ ತಿನ್ಲಿಕ್ಕೆ ಅನ್ನ ಕೊಡಿ ಕುಡ್ಲಿಕ್ಕೆ ನೀರು ಕೊಡಿ ಇವತ್ತು ನಮಗೆ ಮಾವು ಬೆಂಬಲ ಕೊಡಿ ಅಂತ ಕೇಳ್ಕೊಂಡು ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ದಯವಿಟ್ಟು ನಾಳೆ ನೀವು ಏನಕ್ಕೋಸ್ಕರ ಯಾವ ಒಂದು ಪುರುಷಾತ್ಕೋಸ್ಕರ ನೀವು ಚಿಕ್ಕಬಳ್ಳಾಪುರದಲ್ಲಿ ನೀವು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀರಿ ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ರೈತರಿಗೆ ಗಮನ ಕೊಡದೇ ಇದ್ದರೆ ನಾವು ಮುಂದಿನ ದಿವಸದಲ್ಲಿ ಏನು ಹೋರಾಟ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ರೈತ ತೋರಿಸಬೇಕಾಗುತ್ತೆ ಇದು ತಮಗೆ ಮನವಿ ಎಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ದಯವಿಟ್ಟು ನಮ್ಮನ್ನ ಕೆಣಕಕ್ಕೆ ಬರಬೇಡಿ ಯಾಕಂದ್ರೆ ನಾವು ಕೂಡ ನಿಮ್ಮ ಭೂಪಟದಲ್ಲಿ ಇದೀವಿ ನಾವೇನು ಯಾರಪ್ಪ ನನ್ನ ನಾವು ಕೇಳ್ತಾ ಇಲ್ಲ ನಮ್ಮ ಬರಬೇಕಾದ ಹಕ್ಕನ್ನು ನಾವು ಕೇಳ್ತಾ ಇದೀವಿ ಇವತ್ತು ನಮ್ಮ ಎಂಟಿ ಮಕ್ಕಳು ಬೀದಿ ಬರ್ತಕ್ಕಂಥ ಸಮಯ ಬಂದಿದೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ತತ್ಕ್ಷಣ ನೀವು ಇದಕ್ಕೆ ಸ್ಪಂದಿಸ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ಇದು ಹೋರಾಟವನ್ನು ಕೈಗೊಳ್ಬೇಕಾಗುತ್ತೆ ನಾವು ಇಡೀ ರೈತ ಜನಾಂಗದವ್ರು ಹೆಂಡತಿ ಮಕ್ಕಳ ಸಮೇತವಾಗಿ ನಾವು ಬೀದಿಗಿಳಿಬೇಕಾಗುತ್ತೆ ಅಂತ ಒಂದು ಮನವಿ ಮುಖಾಂತರವನ್ನು ಮಾಡ್ತಾ ಇದ್ವಿ ದಯವಿಟ್ಟು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ರೈತರಿಗೆ ಏನು ಮ್ಯಾಂಗೋ ರೈತರಿಗೆ ಇವತ್ತೇನು ಪಕ್ಕದಲ್ಲಿ ಆಂಧ್ರದಲ್ಲಿ ಹದಿನೈದು ಸಾವಿರ ರೂಪಾಯಿ ಟನ್ ಕೊಡ್ತಾ ಇದ್ದಾರೆ ದಯವಿಟ್ಟು ಅದನ್ನ ಘೋಷಣೆ ಮಾಡಿ ಈ ಮುಖಾಂತರ ಮಾಧ್ಯಮಕ್ಕಾದ್ರೆ ಕೇಳ್ಕೊಳಕ್ ಇಷ್ಟಪಡ್ತಾ ಇದ್ದಾರೆ ಸಿಎಂ ಭೇಟಿ ಮಾಡಿದ್ವಿ ಜಿಲ್ಲಾಧಿಕಾರನ ಭೇಟಿ ಮಾಡಿದ್ವಿ ಸಚಿವರನ್ನ ಭೇಟಿ ಮಾಡಿದೀವಿ ಧರಣಿ ಕೂತ್ಕೊಂಡಿದೀವಿ ಇವ್ ಯಾವ್ದು ಕಿಚ್ಚು ಅಂತ ನಮ್ಮ ಬಗ್ಗೆ ಗಮನ ಕೊಡ್ತಾ ಇಲ್ಲ ಬಹುಶಃ ನಾನೊಬ್ಬ ಶಾಸಕನ ನಿಮ್ಮನ್ನ ಕೇಳ್ತಾ ಇದೀನಿ ಯಾಕೆ ನಮ್ಮನ್ನ ಇಟ್ಕೊಂಡಿದಿರಿ ಕರ್ನಾಟಕ ರಾಜ್ಯ ಭೂಪಟದಲ್ಲಿ ಯಾಕೆ ಇಟ್ಕೊಂಡಿದೀನಿ ನಮ್ಮನ್ನ ಬಿಟ್ಬಿಡಿ ನಮ್ ಇದನ್ನ ಕುಡಲಿಕ್ಕೆ ನೀರ್ ಕೇಳ್ತಾರೆ ಕೊಡ್ತಾ ಇಲ್ಲ ನೀವು ಯಾರೋ ಬಂದು ಆನೆ ಕೊಡ್ತಾ ಇದ್ರಿ ಆನೆ ಕೊಡ್ತಾ ಇದ್ರಿ ಇರಲಿ ನಿಮ್ಮ ಸಾಮರಸ್ಯ ಮತ್ತು ಸಂಬಂಧ ಬೆಳಿಲಿ ಆದರೆ ಪಕ್ಕದಲ್ಲಿ ಐದು ಕಿಲೋಮೀಟರ್ ಒಂದು ನಾಲೆ ಹೋಗ್ತಾ ಇದೆ ಇದನ್ನ ಕೇಳಲಿಕ್ಕೆ ನಿಮಗೆ ಇದು ಔದಾರ್ಯ ಇಲ್ವಾ ಪಕ್ಕದಲ್ಲಿ ಒಂದು ಕೆಜಿಎಫ್ ಮುಖಾಂತರವಾಗಿ ವಿಕೋಟ ಮುಖಾಂತರವಾಗಿ ನಾಲೆ ಅರ್ಧ ಹೋಗ್ತಾ ಇದೆ ಕೃಷ್ಣ ನೀರು ನಮ್ಮನ್ನ ಕೇಳೋಕೆ ಅಧಿಕಾರ ಇಲ್ವಾ ನೀರು ಕೊಡಿ ಅಂತ ನಮ್ಮ ಪಾಲು ಕೇಳಿಕ್ ನಿಮಗೆ ಇಲ್ವಾ ನಾವು ನಮ್ಮನ್ನ ಏನು ಕೇಳ್ತಾ ಇದ್ವಿ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಭೂಪಡದಲ್ಲಿ ಅಂತ ಕುರ್ಸಿ ಅಂತ ಕೇಳ್ತಾ ಇದ್ವಿ ತಪ್ಪ ನಮ್ಮದು ನಾವೇನೋ ವಿಶೇಷ ಅಂದಾನ ಕೇಳ್ತಾ ಇದೀವಿ ನಿಮ್ಮನ್ನ ನೀವು ಕೂಡ ನಮ್ ಗೊತ್ತು ಕೇಳ್ತಾ ಇದೀವ ಕೇಳ ಬಿಟ್ಬಿಡಿದ್ವಿ ನಾವು ದಯವಿಟ್ಟು ಇದಕ್ಕೆ ಈ ಕೂಡಲೇ ಸ್ಪಂದಿಸ್ತಾ ಇದ್ರೆ ನಾಳೆ ನೀವು ನೋಡತಕ್ಕಂಥ ನಾವು ಯಾವುದೇ ಕಾರಣಕ್ಕೂ ನಾಳೆ ನಿಮ್ಮ ಡಿಸ್ಟರ್ಬ್ ಮಾಡೋಕೆ ನಿಮ್ಮ ಅವಮಾನ ಮಾಡಲಿಕ್ಕೆ ನಾವು ಬರೋದಿಲ್ಲ ಒಂದರ ನಿಮ್ಮನ್ನು ಮನವಿ ಮಾಡ್ತಾ ಇದ್ದೀವಿ ಪಕ್ಷನ್ ನಿಮ್ಗೇನಾದರೂ ನಮ್ಮ ಕಾಳಜಿ ಬಗ್ಗೆ ನಮ್ಮ ಜಿಲ್ಲೆ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಕೈ ಮುಗಿದು ನಿಮ್ಮನ್ನು ಕೇಳ್ತೀವಿ ಮಾನ್ಯ ಮುಖ್ಯಮಂತ್ರಿಗಳೇ ನಾಳೆ ಈ ರೈತರಿಗೆ ಗಮನ ಘೋಷಣೆ ಮಾಡ್ತೀರ ಅಂತ ಒಂದು ನಂಬಿಕೆ ನಮಗಿದೆ ದಯವಿಟ್ಟು ಈ ಮಾಧ್ಯಮ ಮುಖಾಂತರ ನಿಮ್ಮನ್ನು ಮನವಿ ಮಾಡ್ಕೊತಾ ಇದ್ದೀವಿ ಈ ಈ ಕೂಡಲೇ ಕೂಡ ಇದು ನಿಮ್ ಗಮನಕ್ಕೆ ಬಂದಿದೆ ನೀರಿನ ಅಂಶ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಮ್ಯಾಮ್ ಬ್ಯಾನೋ ಮಾಡಿದ್ರು ಅಥವಾ ಸೋದಾಪುರಿಯನ್ನು ಬ್ಯಾನ್ ಮಾಡಿದ್ದಾರೆ ಈ ಕೂಡಲೇ ಅದನ್ನು ನೀವು ಮಾತಾಡಿ ಅದನ್ನ ರೈತರಿಗೆ ಎಲ್ಲಾ ತರ ನಿಮಗೆ ಗೊತ್ತಿದೆ ಗೊತ್ತೂ ಗೊತ್ತಿಲ್ಲದಂಗೆ ನೀವು ನಾಡ್ಕಾಡ್ತಾ ಇದ್ದೀರಿ ದಯವಿಟ್ಟು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೋಲಾರ ಜಿಲ್ಲೆ ಭೂಪಟದಲ್ಲಿ ನಿಮ್ಗೆಲ್ಲ ಎಮ್ ಎಲ್ ಎಲ್ಲೂ ಬೇಕು ಆರು ಜನಕ್ಕೆ ನಾಲ್ಕು ಜನ ಕಾಂಗ್ರೆಸ್ ಎಮ್ ಎಲ್ ಎ ಬೇಕು ಎಲ್ಲ ರೀತಿ ಬೇಕು ರಾಜಕೀಯ ಭವಿಷ್ಯದಲ್ಲಿ ಕೋಲಾರ ಜಿಲ್ಲೆ ಜಾಗ ಬೇಕು ನಿಮ್ಗೆ ಎಲ್ಲ ಬೇಕು ಆದ್ರೆ ಕೋಲಾರ ಜಿಲ್ಲೆ ಜನತೆ ಬಗ್ಗೆ ನಿಮಗೆ ಕಾಳಜಿ ಮಾತ್ರ ಬೇಕಾಗಿಲ್ಲ ದಯವಿಟ್ಟು ಒಬ್ಬ ಹಿರಿ ಶಾಸನಾಗಿ ಮತ್ತು ಹಿರಿ ಶಾಸಕನಾಗಿ ನಮ್ಮಲ್ಲಿ ನಿಮ್ಮನ್ನ ಬೇಡಿ ಬೇಡ್ಕೊಂತ ಇದ್ದೀವಿ ದಯವಿಟ್ಟು ಇದಕ್ಕೆ ಆದಷ್ಟು ಬೇಗ ಸ್ಪಂದಿಸಿ ಅಂತ ನಾನು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀನಿ ಮಾಡೋದಕ್ಕೆ ಅವಕಾಶ ಈಗ ಬೇರೆ ಪಕ್ಷಕ್ಕೆ ಇದನ್ನ ಬೆರೆಸೋದು ಬೇಡ ರಾಜಕೀಯ ಪಕ್ಷಕ್ಕೆ ಬೆರೆಸೋದು ಬೇಡ ಇದನ್ನ ಬಹುಶಃ ನಮ್ಮ ಕೋಲಾರ ಜಿಲ್ಲೆ ಶಾಸಕರಿಗೆ ಕಾಂಗ್ರೆಸ್ ಶಾಸಕರಿಗೆ ನಿಮ್ಗೆ ಕಿಂಚಿತ್ತು ನಿಮ್ಗೆ ಏನಾದ್ರು ಒಂದು ಇದ್ರೆ ಖಂಡಿತವಾಗ್ಲು ಈ ವಿಚಾರದಲ್ಲಿ ಬಿದಿಗಿಡಬೇಕಾಗುತ್ತೆ ಇಲ್ಲ ನೀವು ರಾಜಕೀಯ ಮಾಡಂಗಿದ್ರೆ ರಾಜಕಾರಣ ಮಾಡ್ಕೊಳ್ಳಿ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಬಂದ್ ಮಾಡೋದು ನಮ್ಗೆ ಗೊತ್ತಿದೆ ನಾವು ಮಾಡ್ಕೊಬೇಕು ಇದಕ್ಕೆ ರೈತರ ವಿಚಾರವಾಗಿ ನಾವೆಲ್ಲ ಒಂದಾಗ್ಬೇಕು ಆದ್ರೆ ನೀವು ರಾಜಕಾರಣ ಮಾಡಕ್ ಹೊರತಿದಿರಿ ಖಂಡಿತವಾಗ್ಲೂ ಇದು ಬದ್ಗೊತ್ತಿ ರೈತರ ಬಗ್ಗೆ ಗಮನ ಕೊಡೋದು ನಮಗೆ ಗೊತ್ತಿರಲಿ ರೈತರು ಇದ್ರೆ ಮಾತ್ರ ದೇಶ ಆಗ್ಲಿ ರಾಜ್ಯ ಆಗಲಿ ನಾವ್ ಇರ್ಲಿಕ್ಕೆ ಸಾಧ್ಯ ರೈತಬ್ಬ ಮನಸ್ಸು ಮಾಡ್ರೆ ಏನ್ ಬೇಕೋ ಮಾಡ್ತಾನೆ ಇದಕ್ಕೆ ಹೋಗೋದು ಬೇಡ ಈ ಒಂದು ಸನ್ನಿವೇಶಕ್ಕೆ ಹೋಗೋದ್ ಬೇಡ ಅಂತ ನನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾರೆ ಎಲ್ಲರನ್ನು ಭೇಟಿ ಮಾಡಿದ್ದೇವ್ ಹೋಗಿರ್ತಕ್ಕಂಥ ಮೂಡ್ ಮಂತ್ರಿಗಳು ಕೂಡ ನೆಕ್ಸ್ಟ್ ಬರ್ತಕ್ಕಂಥ ಮೂರ್ಫುಲೆ ಹೋಗುತ್ತೆ ಸರ್ಕಾರ ಸರ್ವಹಿ ಮಾಡ್ತಾರ ರೈತರ ಬಗ್ಗೆ ಅವ್ರ ಗಮನ ಇಲ್ಲ ಅವ್ರಿಗೆ ಯಾವ ಮುಖ್ಯ ಯಾವ ಮಂತ್ರಿ ಕೇಂದ್ರ ಅವ್ರದ್ದು ಗಮನ ಇಲ್ಲ ಸುಧಾಕರ್ ಗಮನ ಇಲ್ಲ ಬೈಕ್ ಅವ್ರಿಗೂ ಗಮನ ಇಲ್ಲ ರೈತಪ್ಪ ಈಗ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಸಂಪುಟ ತನಕ ಏನಾಗುತ್ತೆ ಅಂತ ಚಿಂತೆ ಮಾಡ್ತಾರೆ ರೈತರ ಬಗ್ಗೆ ಅವರಿಗೆ ಗಮನ ಇಲ್ಲ ಬಹುಶಃ ಇದ್ದಿದ್ರೆ ಇದ್ರ ಬಗ್ಗೆ ಕಾಳಜಿ ತಗೋತಾ ಇದ್ರು ಇಲ್ಲಿ ತನಕ ಕೋಲಾರ ಜಿಲ್ಲೆ ಸುಮಾರು ತಿಂಗಳಾಗಿದೆ ಕೆಡಿ ತುಂಬಾ ಕಳೆದ ಪರಿಸ್ಥಿತಿ ಗೊತ್ತಿಲ್ಲ ಏನಕ್ಕೆ ತರ ಧೋರಣೆ ಆಗ್ತದೆ ಗೊತ್ತಿಲ್ಲ ಇದು ಇದ್ರಷ್ಟು ಮುಖ್ಯಮಂತ್ರಿ ಗಮನಕ್ಕೆ ಬಂದಿದೆ ಅನ್ಕೊಂತಿ ದಯವಿಟ್ಟು ಈ ಕೂಡಲೇ ದಯವಿಟ್ಟು ಅದನ್ನ ನಾವು ಮನವಿ ಮಾಡ್ತಾ ಇದ್ದೀವಿ ಇದನ್ನ ಸರಿಪಡಿಸಬೇಕಂತ ತಮ್ಮ ಮನವಿ ಮಾಡ್ತಾರೆ